Lalita ಅಂದರೆ ಏನು? ವಾತ್ಸಲ್ಯ ಅಂತ. ಈ ಲಾಲನ ಅಂತ ಕರೀತಾರಲ್ಲ, ಮಕ್ಕಳನ್ನು ಲಾಲಿಸುವುದು, ನೀವು ಕೇಳಿದ್ದೀರ ಶಬ್ದವನ್ನು. ಲಾಲಿಸುವುದು, ಪಾಲಿಸುವುದು. ಲಾಲಿಸುವುದು ತಾಯಿ ಮಾಡುವಂಥದ್ದು, ಪಾಲಿಸುವುದು ತಂದೆ ಮಾಡುವಂಥದ್ದು ಅಂತ. ಪಾಲಿಸುವವನು ಪರಮೇಶ್ವರ, ಲಾಲಿಸುವವಳು ಲಲಿತೆ ಅಂತ. ಆ ಶಬ್ದವೇ ಒಂದು ಪುತ್ರ ವಾತ್ಸಲ್ಯವನ್ನು ಹೇಳುವಂಥ ಶಬ್ದ ಅದು ಅಂತ. ಮಕ್ಕಳ ಕುರಿತು ತಾಯಿಗಿರಬಹುದಾದ ಭಾವ ಏನಿದೆಯೋ ಆ ಭಾವವನ್ನು ಸೂಚನೆ ಮಾಡ್ತಕ್ಕಂಥ ಶಬ್ದ ಅದು ಅಂತ. ಮತ್ತೆ ಸೌಕುಮಾರ್ಯ ಅಂತ. ಲಾಲಿತ್ಯ, ಲಾಲಿತ್ಯ ಅಂದ್ರೆ ಏನು? ಸೌಕುಮಾರ್ಯ ಅಂತ, ಮೃದುತ್ವ ಅಂತ. ಎಷ್ಟರ ಮಟ್ಟಿಗೆ ತಾಯಿ ಮೃದು ಅಂದರೆ ಭಂಡಾಸುರನ ಮೇಲೆ ಆಕೆ ಯುದ್ಧಕ್ಕೆ ಹೊರಡ್ತಾಳೆ. ಅವಳ ಧನುಸ್ಸು ಯಾವುದು ಅಂದರೆ ಕಬ್ಬು, ಕಬ್ಬಿನ ಧನುಸ್ಸು ನೋಡಿ. ಕಬ್ಬು ಅಂದರೆ ಮಧುರದಲ್ಲಿ ಮಧುರ, ಮೃದು. ಮತ್ತೆ ಕಬ್ಬಿನ ಧನುಸ್ಸು, ಬಾಣಗಳು ಹೂವಿನ ಬಾಣಗಳು ಅಂತ, ಮಕ್ಕಳಿಗೆ ನೋವಾಗಬಾರದು ಒಂದು ಸ್ವಲ್ಪವೂ ಕೂಡ ಅಂತ ಎನ್ನುವ ಹಾಗೆ ಹೂವಿನ ಬಾಣಗಳನ್ನು ಆಕೆ ಪ್ರಯೋಗ ಮಾಡ್ತಾಳಂತೆ ಎನ್ನುವಾಗ ಆ ಲಾಲಿತ್ಯ, ಲಲಿತಾ ಅನ್ನೋ ಪದದ ಅರ್ಥ ನಿಮಗೆ ಭಾಸ ಆಗಬೇಕು ಅಂತ. ಅಷ್ಟು ಸುಕುಮಾರ ಆಕೆ, ಮಹಾಕಾಳಿಯಲ್ಲ, ರೌದ್ರ ಸ್ವಭಾವ ಅಲ್ಲ ಆಕೆಯದ್ದು, ಅತ್ಯಂತ ಸುಕುಮಾರ ಸ್ವಭಾವ, ಅತ್ಯಂತ ಮೃದು ಸ್ವಭಾವ ಆಕೆಯದ್ದು. ಆಕೆ ರೂಪವೂ ಕೂಡ ಹಾಗೆ ಅಂತ, ಅತ್ಯಂತ ಮೃದು ಮಧುರವಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅತಿಮಧುರ ಚಾಪಹಸ್ತಾಂ, ಆಕೆಯನ್ನು ಸ್ತೋತ್ರ ಮಾಡುವಾಗ ಅತಿಮಧುರ ಚಾಪಹಸ್ತಾಂ, ಚಾಪ ಅವಳ ಧನುಸ್ಸು ಯಾವುದು ಅಂದರೆ ಅತಿಮಧುರ ಅಂತ. ಬಾಣ ಅಪರಿಮಿತ ಆಮೋದ ಬಾಣ ಸೌಭಾಗ್ಯಾಂ, ಅಪರಿಮಿತವಾದ ಆಮೋದ ಅಂದರೆ ಪರಿಮಳ, ಅಪರಿಮಿತವಾದ ಪರಿಮಳ ಸೂಸುವ ಬಾಣಗಳು ಅಂತವಳು ಅಂತ. ಪರಿಮಳದ ಬಾಣ, ಸಿಹಿಯ ಬಿಲ್ಲು ಅವಳು ಪ್ರಯೋಗ ಮಾಡಿದ್ರೆ ಏನಾಗ್ತಿತ್ತು ಅಂದರೆ ಮಕ್ಕಳ ಮನಃಪರಿವರ್ತನೆ ಆದೀತು ಅಂತ. ಶತ್ರು ಸಂಹಾರ ಅಲ್ಲ, ಶತ್ರುತ್ವದ ಸಂಹಾರ ಆಗುವಂಥದ್ದಲ್ಲಿ ನಮ್ಮ ಒಳಗಿನ ಕೆಡುಕು ಪರಿಹಾರ ಆಗುವಂಥದ್ದು, ನಾವು ಬದಲಾಗುವಂಥದ್ದು ಅಂಥ ಮಾರ್ಧವ ಆಕೆ ಇದ್ದು ಅಂತ. ಬೇರೆ ಒಂದೆರಡು ವಿವರಣೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಲಲ ಧಾತು ಮುದ್ದು ಅಥವಾ ಪ್ರೀತಿ ಅದನ್ನು ಹೇಳುವಂಥದ್ದು. ಸದಾಶಿವಸ್ಯ ಮನಸ್ಸೋ ಲಲನಾಥ್, ಸದಾಶಿವನನ್ನು ಪ್ರೀತಿ ಮಾಡ್ತಾಳೆ, ಸದಾಶಿವನನ್ನು ಸಂತೋಷಗೊಳಿಸ್ತಾಳೆ ಎನ್ನುವ ಕಾರಣಕ್ಕೆ ಲಲಿತಾ ಅಂತ ಕರೀತಾರೆ. ಸದಾಶಿವಸ್ಯ ಮನಸ್ಸೋ ಲಲನಾಥ್ ಲಲಿತಾಂಬಿಕಾ, ಸದಾಶಿವನ ಮನಸ್ಸನ್ನು ಲಲನಗೊಳಿಸುವುದರಿಂದ, ಪ್ರೀತಿಗೊಳಿಸುವುದರಿಂದ ಆಕೆ ಲಲಿತಾ ಅಂತ. ಇದೊಂದು ವಿವರಣೆ. ಇನ್ನೊಂದು ವಿವರಣೆ, ಅವಳು ವಿಹರಿಸ್ತಾಳೆ, ಶೋಭಿಸ್ತಾಳೆ, ಕ್ರೀಡಿಸ್ತಾಳೆ. ಎಲ್ಲಿ ಅಂದರೆ ಎಲ್ಲ ಲೋಕಗಳನ್ನು ದಾಟಿ ಅದರ ಆಚೆಗೆ ಅಂತ. ಲೋಕಾನತೀತ್ಯ ಲಲಿತೆ, 14 ಲೋಕಗಳನ್ನು ಕೂಡ ದಾಟಿ ಅದರ ಆಚೆಗೆ ಆಕೆ ಕ್ರೀಡಿಸ್ತಾಳೆ, ವಿಹರಿಸ್ತಾಳೆ. ಆ ಕಾರಣಕ್ಕೆ ಆಕೆಯನ್ನು ಲಲಿತಾ, ದೇವ ಲೋಕಾನ್ ಅತೀತ್ಯ ಲಲಿತೆ, ಲಲಿತಾ ತೇನ ಚೋಚ್ಯತೆ ಎಂಬುದಾಗಿ ಅದನ್ನು ವಿವರಣೆ ಕೊಡೋದುಂಟು.